ಈ ಬದಲಾವಣೆಯನ್ನ ಕಾಲಾನುಸಾರ ಅಳವಡಿಸ್ಕೊಳ್ಳಿಕ್ಕೆ ಬಹುಶಃ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಪರಂಪರೆಯಲ್ಲಿ ಮಾತ್ರ ಅವಕಾಶವ ಅಂತ ಹೇಳಿ ಈಗ ನಾಡಹಬ್ಬದ ಬಗ್ಗೆ ಮಾತನಾಡ್ತಿದ್ದೀವಿ. ನಾಡಹಬ್ಬ ಕೂಡ ಹಿಂದಿನಿಂದ ಈಗವರೆಗೂ ಅದೇ ಕಟ್ಟುಪಾಡುಗಳಿಗೆ ಸೀಮಿತವಾಗಿಲ್ಲ, ಕಾಲಾನುಸಾರ ಬದಲಾಗ್ತಾ ಬಂದಿದೆ. ಇದು ಹೇಗೆ ಬದಲಾಗ್ತಾ ಬಂತು ಅದನ್ನು ವಿವರಿಸಬಹುದಾ?
ದಸರಾವನ್ನು 1610ರಲ್ಲಿ ರಾಜ ಒಡೆಯರವರು ಆರಂಭಿಸಿದರು. ಅದು ಐತಿಹಾಸಿಕ ಸಂಗತಿ. ಅದಕ್ಕೆ ಮುಂಚೆ ಈ ದಸರಾ, ವಿಜಯದಶಮಿ ಉತ್ಸವ ಇದೆಲ್ಲವೂ ವಿಜಯನಗರದಲ್ಲಿ ನಡೀತಾ ಇತ್ತು. ವಿಜಯನಗರದ ಪತನಾನಂತರ ಮೈಸೂರು ಒಡೆಯರು ಆ ಪರಂಪರೆಯನ್ನು ಮುಂದುವರಿಸಿದರು. ರಾಜ ಒಡೆಯರು 1610ರಲ್ಲಿ ದಸರೆಯನ್ನು ಆಚರಿಸೋದಕ್ಕೆ ಆರಂಭ ಮಾಡಿದರು. ಆರಂಭದಲ್ಲಿ ಅದು ರಾಜರ ಮನೆ ಹಬ್ಬ ಮತ್ತು ರಾಜರು ಆಳುತ್ತಿದ್ದಂಥ ನಾಡಿನ ಹಬ್ಬ. ಅದ್ಭುತವಾಗಿ ರಾಜರು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಈ ವಿಜಯದಶಮಿಯ ಮೆರವಣಿಗೆ ಸಾಮಾನ್ಯವಾಗಿ ರಾಜರುಗಳ ವೈಭವದ, ಅವರ ಶಕ್ತಿಯ ಪ್ರದರ್ಶನ ಹಾಗೆ ಮಾಡ್ತಾ ಇದ್ರು. ಅದಾದಮೇಲೆ ಅದು ಸರ್ಕಾರಗಳು ನಡೆಸೋದಕ್ಕೆ ಶುರು ಮಾಡಿದ್ಮೇಲೆ ಸರ್ಕಾರಗಳ ಒಂದು ತರಹದ ಅವರ ಜಾಹೀರಾತಿನ ಮುಖವಾಣಿ ಅನ್ನೋ ಥರ ಕಾಣಿಸುತ್ತೆ. ಒಂದು ಸಾಂಸ್ಕೃತಿಕ ಹಬ್ಬವನ್ನು ನನ್ನ ದೃಷ್ಟಿಯಲ್ಲಿ ಸರ್ಕಾರ ತಾನು ಜಾಹೀರು ಮಾಡ್ಕೊಳ್ಳೋದಕ್ಕೆ ಬಳಸ್ಕೋಬಾರ್ದು. ಆದರೆ ಯಾವ ಸರ್ಕಾರವೂ ಬಿಡೋದಿಲ್ಲ. ಇಂಥದ್ದೊಂದು ಅದ್ಭುತವಾದ ಉತ್ಸವವನ್ನು ಇಡೀ ಜಗತ್ತು ನೋಡುವಂಥದ್ದನ್ನು, ಇಡೀ ನಾಡು ಸಂಭ್ರಮಿಸುವಂಥದ್ದನ್ನು, ಅಂಥದನ್ನು ತನ್ನ ಮುಖವಾಣಿಯನ್ನಾಗಿ ಮತ್ತು ತನ್ನನ್ನು ತಾನು ಜಾಹೀರಾತುಗೊಳಿಸಿಕೊಳ್ಳುವಂಥ ಮಾಧ್ಯಮವಾಗಿ ಸಹಜವಾಗಿ ಮಾಡ್ಕೊಳ್ಳುತ್ತೆ. ಹಾಗೆ ಮಾಡ್ಕೊಂಡು ಬಂದಿದ್ದಾರೆ.
ಈ ದಸರಾ ಹಾಗೂ ವಿವಾದ ಎರಡಕ್ಕೂ ಕೂಡ ಒಂದು ರೀತಿಯ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ದಸರಾ ನಡೆದಂಥ ಸಂದರ್ಭದಲ್ಲಿ ಅಥವಾ ದಸರಾಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಒಂದಲ್ಲ ಒಂದು ವಿವಾದಗಳು ಕೇಳಿಸ್ಕೊಳ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಈ ದಸರಾಗೆ ವಿವಾದದ ಗಾಳಿ ಬೀಸೋದ್ಯಾಕೆ ಅಂತ?
ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿವಾದಗಳು ಸಾಮಾನ್ಯವಾದವು. ಆದರೆ ಈ ವಿವಾದಗಳನ್ನು ಸರ್ಕಾರವಾಗಲಿ ಜನತೆಯಾಗಲಿ ಹೇಗೆ ನಿಭಾಯಿಸ್ತಾರೆ ಅನ್ನೋದರ ಮೇಲೆ ಆ ಸರ್ಕಾರದ ಮತ್ತು ಜನಗಳ ಪ್ರಬುದ್ಧತೆ ನಿರ್ಧಾರ ಆಗುತ್ತೆ. ವಿವಾದಗಳು ಹೊಸವೇನಲ್ಲ. ಯಾಕಂದರೆ ಅವರಿಗೊಂದು ವಾಕ್ ಸ್ವಾತಂತ್ರ್ಯ ಇರುತ್ತೆ, ಅವರಿಗೆ ಅಭಿಪ್ರಾಯ ಸ್ವಾತಂತ್ರ್ಯ ಇರುತ್ತೆ, ಆಲೋಚನಾ ಸ್ವಾತಂತ್ರ್ಯ ಇರುತ್ತೆ. ಇದೆಲ್ಲ ಇರೋದ್ರಿಂದ ಒಬ್ಬರು ಹೇಳಿದ್ದನ್ನು ಮತ್ತೊಬ್ಬರು ಒಪ್ಪದೇ ಇರಬಹುದು, ಅಥವಾ ಒಬ್ಬರು ಮಾಡ್ಕೊಂಡು ಬಂದದ್ದನ್ನು ಮತ್ತೊಬ್ಬರು ಇದು ಸರಿಯಲ್ಲ, ಇದು ಸಾಧುವಲ್ಲ, ಬೇರೆ ಥರ ನಡಿಬಹುದು ಹೇಳ್ಬೋದು. ಆದರೆ ಇದೆಲ್ಲವನ್ನು ಹೇಗೆ ನಿಭಾಯಿಸುತ್ತೆ ಅನ್ನೋದು ಸರ್ಕಾರ ಅಥವಾ ಒಂದು ಸಮಾಜ ಹೇಗೆ ನಿಭಾಯಿಸುತ್ತೆ ಅನ್ನೋದು ನಮ್ಮ ಪ್ರಬುದ್ಧತೆಯ ಸೂಚನೆ ಅದು. ಆದರೆ ನನಗೆ ಬಹಳ ಸಲ ಈ ವಿವಾದಗಳು ಯಾಕೆ ಇಷ್ಟು ದೊಡ್ಡವಾಗ್ತವೆ ಅಂದರೆ, ಕ್ಷಮಿಸಬೇಕು, ಸರ್ಕಾರ ಕೂಡ ಪೂರ್ವಗ್ರಹ ವಿಮುಕ್ತವಾದ ಮನಸ್ಸಿನಿಂದ ಇರೋದಿಲ್ಲ. ಎಲ್ಲ ಸರ್ಕಾರಗಳಿಗೂ, ನನಗೆ ಯಾವ ಪಕ್ಷ ಅಂತ ಹೇಳ್ತಿಲ್ಲ, ಎಲ್ಲ ಸರ್ಕಾರಗಳಿಗೂ ತಮ್ಮದೇ ಒಂದು ಅಜೆಂಡಾ ಇರುತ್ತೆ, ತಮ್ಮದೇ ಒಂದು ಆಲೋಚನಾ ಕ್ರಮ ಇರುತ್ತೆ, ತಮ್ಮದೇ ಒಂದು ವೋಟ್ ಬ್ಯಾಂಕ್ ಇರುತ್ತೆ. ಇವೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ವಿವಾದವನ್ನು ಸರ್ಕಾರ ನೋಡುತ್ತೆ. ಹಾಗೆಯೇ ಆ ವಿವಾದವನ್ನು ಉಂಟು ಮಾಡುವವರು ಕೂಡ ಅವರು ಯಾವುದೋ ಒಂದು ಪಕ್ಷಕ್ಕೆ, ಅವರು ಯಾವುದೋ ಒಂದು ಪಂಥಕ್ಕೆ ಅವರು ಬದ್ಧವಾಗಿರ್ತಾರೆ. ಆದ್ದರಿಂದ ಅದು ವಿವಾದ ಮಾಡಬೇಕು ಅಂತ ವಿವಾದ ಮಾಡ್ದಂಗೆ ಕಾಣಿಸುತ್ತೆ ಎಷ್ಟೋ ಸಲ. ಆದರೆ ವಿವಾದಗಳಾಗಲಿ, ಬಹಳ ದೊಡ್ಡದಲ್ಲ, ಆದರೆ ಇವೆಲ್ಲವನ್ನು ಒಂದು ಪೂರ್ವಗ್ರಹ ವಿಮುಕ್ತವಾದ ಮನಸ್ಸಿನಿಂದ ಸರ್ಕಾರ ಮತ್ತು ಸಾರ್ವಜನಿಕರು, ಸಮಾಜದ ಪ್ರಮುಖರು ಬಗೆಹರಿಸಬೇಕು. ಯಾರಿಗೂ ಅಸಮಾಧಾನ ಆಗದ ಹಾಗೆ, ಎಲ್ಲರನ್ನೂ ಒಳಗೊಳ್ಳುವ ಹಾಗೆ ದಸರಾ ನಡೆದಾಗ ಆ ದಸರಾ ಬಹಳ ಅದ್ಭುತವಾದ ದಸರಾ ಆಗುತ್ತೆ. ನನಗನ್ಸೋದು, ಸಮಾಜದ ಎಲ್ಲರನ್ನೂ ಒಳಗೊಳ್ಳಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗದೇ ಇದ್ದರೆ, ಭಿನ್ನಾಭಿಪ್ರಾಯಗಳೇ ದೊಡ್ಡವಾದರೆ, ಒಂದೊಂದು ಗುಂಪುಗಳು ಕೆರಳ್ತಾ ಇದ್ದರೆ ಆ ದಸರೆಯ ವೈಭವವಾಗಿ ಉಳಿಯೋದಿಲ್ಲ. ಆ ದೃಷ್ಟಿಯಿಂದ ಅದೊಂದು ಕಪ್ಪು ಚುಕ್ಕಿಯಾಗಿ ಉಳಿದು ಬಿಡುತ್ತೆ.
ಪ್ರೊಫೆಸರ್, ದಯವಿಟ್ಟು ಸಂಪರ್ಕದಲ್ಲಿರಿ. ಒಂದಷ್ಟು ಈ ಲೈವ್ ದೃಶ್ಯಗಳನ್ನ ನಾವೇನ್ ಗಮನಿಸ್ತಾ ಇದ್ದೀವಿ, ವಿಜಯ ಯಾತ್ರೆ, ಈ ಶಮಿ ಪೂಜೆಯ ನಂತರದಲ್ಲಿ ನಡೀತಾ ಇರುವ ವಿಜಯ ಯಾತ್ರೆಯ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ವಿ. ಇದು ಕೂಡ ಪಾರಂಪರಿಕ ಹಿನ್ನೆಲೆಯನ್ನ ಉಳ್ಳಂತಹ ವಿಚಾರ. ಹಿಂದೆಲ್ಲ ಅರಸರುಗಳು ಅಥವಾ ರಾಜರು ಯುದ್ಧ ಗೆದ್ದ ನಂತರದಲ್ಲಿ ತಮ್ಮ ಸೈನ್ಯದ ಜೊತೆಯಲ್ಲಿ ಹೋಗ್ತಾ ಇದ್ದ ಆ ವಿಜಯ ಯಾತ್ರೆ ಅಥವಾ ಮೆರವಣಿಗೆಯ ಸಾಂಕೇತಿಕ ಭಾಗವಾಗಿ ಇವತ್ತೂ ಕೂಡ ದಸರೆಯ ಆಚರಣೆಯ ಭಾಗವಾಗಿ ರಾಜರು, ಈಗಿರ್ತಕ್ಕಂಥ ಮೈಸೂರಿನ ರಾಜವಂಶಸ್ಥರು ಯದುವೀರವರು ವಿಜಯ ಯಾತ್ರೆಯನ್ನ ನಡೆಸ್ತಾ ಇರೋದು. ಪಟ್ಟದ ಕತ್ತಿಯನ್ನ ಕೂಡ ಮೆರವಣಿಗೆ ಸಾಗುವಂತಹ ಪಲ್ಲಕ್ಕಿಯಲ್ಲಿ ಇರಿಸಲಾಗುತ್ತೆ. ಇಲ್ಲಿ ರಾಜರಿಗೆ ಎಷ್ಟು ಮಾನ್ಯತೆಯೋ ಅಷ್ಟೇ ಮಾನ್ಯತೆ, ಗೌರವವನ್ನ ಅವರ ಆಯುಧಗಳಿಗೂ ಕೂಡ ಕೊಡ್ಲಾಗುತ್ತೆ. ಇನ್ಫ್ಯಾಕ್ಟ್ ಅದಕ್ಕಿಂತ ಒಂದು ತೂಕ ಹೆಚ್ಚೇನೆ. ರಾಜರು ಗೌರವಕ್ಕೆ ಪಾತ್ರವಾದ್ರೆ ಅವ್ರು ಬಳಸುವಂತಹ ಆಯುಧಗಳು, ಅವ್ರು ಬಳಸ್ತಾ ಇದ್ದಂತಹ ಆಯುಧಗಳು ಭಕ್ತಿ ಭಾವವನ್ನ ಒಳಗೊಂಡಂತೆ ಅದನ್ನ ಪೂಜನೀಯ ದೃಷ್ಟಿಯಲ್ಲಿ ಗಮನಿಸೋದು. ಅದರ ಭಾಗವಾಗಿ ನಾವು ಗಮನಿಸಿದ್ವಿ ಆಯುಧ ಪೂಜೆಯ ಸಂದರ್ಭದಲ್ಲಿ ಆಯುಧಗಳಿಗೆ ಪೂಜೆಯನ್ನ ಸಲ್ಲಿಕೆ ಮಾಡೋದು, ಅದೆಲ್ಲವನ್ನ ನಾವು ಗಮನಿಸಿದ್ವಿ. ಇದೀಗ ಆ ಎಲ್ಲ ಆಯುಧಗಳನ್ನ ಈ ವಿಜಯ ಯಾತ್ರೆಯ ಮೆರವಣಿಗೆಯ ಮೂಲಕ ಸಾಗಿಸಲಾಗ್ತಾ ಇದೆ. ವಿಶೇಷವಾದ ಪಲ್ಲಕ್ಕಿಯಲ್ಲಿ ಆಯುಧಗಳನ್ನ ಇಟ್ಟು, ಪಟ್ಟದ ಕತ್ತಿ ಸೇರಿದಂತೆ ವಿವಿಧ ಆಯುಧಗಳನ್ನ ಇಟ್ಟು ಮೆರವಣಿಗೆಯನ್ನ ಮಾಡಲಾಗ್ತಾ ಇದೆ. ಅದರ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಮೈಸೂರಿನ ಅರಮನೆ ಆವರಣದಲ್ಲಿ ನಡೀತಾ ಇರತಕ್ಕಂತ ವಿಜಯ ಯಾತ್ರೆಯ ನೇರ ಪ್ರಸಾರದ ದೃಶ್ಯಗಳು ಇವು. ಇನ್ನು ಸಂಜೆ 4 ಗಂಟೆ ನಂತರದಲ್ಲಿ ಜಂಬೂ ಸವಾರಿ ಇದ್ರೂ ಕೂಡ ಈಗ ಆಲ್ರೆಡಿ ನಾವು ಗಮನಿಸ್ತಾ ಇದ್ವಿ, ಮೈಸೂರಿನ ಅರಮನೆಯ ಆವರಣದಲ್ಲಿ ಜನಸಾಗರವೇ ಅಲ್ಲಿ ಮೇಳೈಸಿರೋದು, ಕಿಕ್ಕಿರಿದು ತುಂಬಿದ್ದಾರೆ ಜನ.
ಹಾಗೆ ಎಷ್ಟೇ ಸಂಖ್ಯೆಯಲ್ಲಿ ಜನ ಬಂದರೂ ಕೂಡ ಅವರೆಲ್ಲರನ್ನ ನಿಯಂತ್ರಣ ಮಾಡಿ ಎಲ್ಲರಿಗೂ ಕೂಡ ಈ ಮೆರವಣಿಗೆ ಅಥವಾ ಜಂಬೂ ಸವಾರಿಯ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳುವ ಅವಶ್ಯಕ ವ್ಯವಸ್ಥೆಯನ್ನ ಮಾಡಿರೋದು ನಮ್ಮ ಪೊಲೀಸ್ ಇಲಾಖೆಯ ಹೆಗ್ಗಳಿಕೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಗಜಪಡೆಯ 3 ಆನೆಗಳು ಇದೀಗ ರಾಜಗಾಂಭೀರ್ಯದಿಂದ ನಡೀತಾ ಇರೋದು. ಅರ್ಧ ಅಲಂಕಾರ ಆಗಿದೆ. ಸಂಪೂರ್ಣವಾದ ಅಲಂಕಾರ ಆದ ನಂತರದಲ್ಲಿ ಈ ಗಜಪಡೆ, ಅದರಲ್ಲೂ ವಿಶೇಷವಾಗಿ abhimanyu ವಿನ ಮೇಲೆ ಅಂಬಾರಿಯನ್ನ ಕಟ್ಟೋ ಕಾರ್ಯ ಕೂಡ ಪ್ರಾರಂಭ ಆಗುತ್ತೆ. ಇನ್ನು 1 ಗಂಟೆ 1 ನಿಮಿಷಕ್ಕೆ ಸಲ್ಲುವ ಶುಭ ಲಗ್ನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಂದಿ ಧ್ವಜಕ್ಕೆ ಪೂಜೆಯನ್ನ ನೆರವೇರಿಸಲಿದ್ದಾರೆ. ಅದಕ್ಕೆ ಬೇಕಾದ ಸಿದ್ಧತೆಯನ್ನ ಕೂಡ ಒಂದು ಬದಿಯಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ. ಈ ಬದಲಾವಣೆಯನ್ನ ಕಾಲಾನುಸಾರ ಅಳವಡಿಸ್ಕೊಳ್ಳಿಕ್ಕೆ ಬಹುಶಃ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ, ಪರಂಪರೆಯಲ್ಲಿ ಮಾತ್ರ ಅವಕಾಶವ ಅಂತ ಹೇಳಿ ಈಗ ನಾಡಹಬ್ಬದ ಬಗ್ಗೆ ಮಾತನಾಡ್ತಿದ್ದೀವಿ. ನಾಡಹಬ್ಬ ಕೂಡ ಹಿಂದಿನಿಂದ ಈಗವರೆಗೂ ಅದೇ ಕಟ್ಟುಪಾಡುಗಳಿಗೆ ಸೀಮಿತವಾಗಿಲ್ಲ, ಕಾಲಾನುಸಾರ ಬದಲಾಗ್ತಾ ಬಂದಿದೆ. ಇದು ಹೇಗೆ ಬದಲಾಗ್ತಾ ಬಂತು ಅದನ್ನು ವಿವರಿಸಬಹುದಾ?
ದಸರಾವನ್ನ 1610ರಲ್ಲಿ ರಾಜ ಒಡೆಯರವರು ಆರಂಭಿಸಿದರು. ಅದು ಐತಿಹಾಸಿಕ ಸಂಗತಿ. ಅದಕ್ಕೆ ಮುಂಚೆ ಈ ದಸರಾ, ವಿಜಯದಶಮಿ ಉತ್ಸವ ಇದೆಲ್ಲವೂ ವಿಜಯನಗರದಲ್ಲಿ ನಡೀತಾ ಇತ್ತು. ವಿಜಯನಗರದ ಪತನಾನಂತರ ಮೈಸೂರು ಒಡೆಯರು ಆ ಪರಂಪರೆಯನ್ನು ಮುಂದುವರಿಸಿದರು. ರಾಜ ಒಡೆಯರು 1610ರಲ್ಲಿ ದಸರೆಯನ್ನು ಆಚರಿಸೋದಕ್ಕೆ ಆರಂಭ ಮಾಡಿದರು. ಆರಂಭದಲ್ಲಿ ಅದು ರಾಜರ ಮನೆ ಹಬ್ಬ ಮತ್ತು ರಾಜರು ಆಳುತ್ತಿದ್ದಂಥ ನಾಡಿನ ಹಬ್ಬ. ಅದ್ಭುತವಾಗಿ ರಾಜರು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಈ ವಿಜಯದಶಮಿಯ ಮೆರವಣಿಗೆ ಸಾಮಾನ್ಯವಾಗಿ ರಾಜರುಗಳ ವೈಭವದ, ಅವರ ಶಕ್ತಿಯ ಪ್ರದರ್ಶನ ಹಾಗೆ ಮಾಡ್ತಾ ಇದ್ರು. ಅದಾದಮೇಲೆ ಅದು ಸರ್ಕಾರಗಳು ನಡೆಸೋದಕ್ಕೆ ಶುರು ಮಾಡಿದ್ಮೇಲೆ ಸರ್ಕಾರಗಳ ಒಂದು ತರಹದ ಅವರ ಜಾಹೀರಾತಿನ ಮುಖವಾಣಿ ಅನ್ನೋ ಥರ ಕಾಣಿಸುತ್ತೆ. ಒಂದು ಸಾಂಸ್ಕೃತಿಕ ಹಬ್ಬವನ್ನು ನನ್ನ ದೃಷ್ಟಿಯಲ್ಲಿ ಸರ್ಕಾರ ತಾನು ಜಾಹೀರು ಮಾಡ್ಕೊಳ್ಳೋದಕ್ಕೆ ಬಳಸ್ಕೋಬಾರ್ದು. ಆದರೆ ಯಾವ ಸರ್ಕಾರವೂ ಬಿಡೋದಿಲ್ಲ. ಇಂಥದ್ದೊಂದು ಅದ್ಭುತವಾದ ಉತ್ಸವವನ್ನು ಇಡೀ ಜಗತ್ತು ನೋಡುವಂಥದ್ದನ್ನು, ಇಡೀ ನಾಡು ಸಂಭ್ರಮಿಸುವಂಥದ್ದನ್ನು, ಅಂಥದನ್ನು ತನ್ನ ಮುಖವಾಣಿಯನ್ನಾಗಿ ಮತ್ತು ತನ್ನನ್ನು ತಾನು ಜಾಹೀರಾತುಗೊಳಿಸಿಕೊಳ್ಳುವಂಥ ಮಾಧ್ಯಮವಾಗಿ ಸಹಜವಾಗಿ ಮಾಡ್ಕೊಳ್ಳುತ್ತೆ. ಹಾಗೆ ಮಾಡ್ಕೊಂಡು ಬಂದಿದ್ದಾರೆ.
ಈ ದಸರಾ ಹಾಗೂ ವಿವಾದ ಎರಡಕ್ಕೂ ಕೂಡ ಒಂದು ರೀತಿಯ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು. ಯಾಕಂದ್ರೆ ಪ್ರತಿ ಬಾರಿಯೂ ಕೂಡ ದಸರಾ ನಡೆದಂಥ ಸಂದರ್ಭದಲ್ಲಿ ಅಥವಾ ದಸರಾಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಒಂದಲ್ಲ ಒಂದು ವಿವಾದಗಳು ಕೇಳಿಸ್ಕೊಳ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಈ ದಸರಾಗೆ ವಿವಾದದ ಗಾಳಿ ಬೀಸೋದ್ಯಾಕೆ ಅಂತ?
ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿವಾದಗಳು ಸಾಮಾನ್ಯವಾದವು. ಆದರೆ ಈ ವಿವಾದಗಳನ್ನು ಸರ್ಕಾರವಾಗಲಿ ಜನತೆಯಾಗಲಿ ಹೇಗೆ ನಿಭಾಯಿಸ್ತಾರೆ ಅನ್ನೋದರ ಮೇಲೆ ಆ ಸರ್ಕಾರದ ಮತ್ತು ಜನಗಳ ಪ್ರಬುದ್ಧತೆ ನಿರ್ಧಾರ ಆಗುತ್ತೆ. ವಿವಾದಗಳು ಹೊಸವೇನಲ್ಲ, ಯಾಕಂದರೆ ಅವರಿಗೊಂದು ವಾಕ್ ಸ್ವಾತಂತ್ರ್ಯ ಇರುತ್ತೆ, ಅವರಿಗೆ ಅಭಿಪ್ರಾಯ ಸ್ವಾತಂತ್ರ್ಯ ಇರುತ್ತೆ, ಆಲೋಚನಾ ಸ್ವಾತಂತ್ರ್ಯ ಇರುತ್ತೆ. ಇದೆಲ್ಲ ಇರೋದ್ರಿಂದ ಒಬ್ಬರು ಹೇಳಿದ್ದನ್ನು ಮತ್ತೊಬ್ಬರು ಒಪ್ಪದೇ ಇರಬಹುದು, ಅಥವಾ ಒಬ್ಬರು ಮಾಡ್ಕೊಂಡು ಬಂದದನ್ನು ಮತ್ತೊಬ್ಬರು ಇದು ಸರಿಯಲ್ಲ, ಇದು ಸಾಧುವಲ್ಲ, ಬೇರೆ ಥರ ನಡಿಬಹುದು ಹೇಳ್ಬೋದು. ಆದರೆ ಇದೆಲ್ಲವನ್ನು ಹೇಗೆ ನಿಭಾಯಿಸುತ್ತೆ ಅನ್ನೋದು ಸರ್ಕಾರ ಅಥವಾ ಒಂದು ಸಮಾಜ ಹೇಗೆ ನಿಭಾಯಿಸುತ್ತೆ ಅನ್ನೋದು ನಮ್ಮ ಪ್ರಬುದ್ಧತೆಯ ಸೂಚನೆ ಅದು. ಆದರೆ ನನಗೆ ಬಹಳ ಸಲ ಈ ವಿವಾದಗಳು ಯಾಕೆ ಇಷ್ಟು ದೊಡ್ಡವಾಗ್ತವೆ ಅಂದರೆ, ಕ್ಷಮಿಸಬೇಕು, ಸರ್ಕಾರ ಕೂಡ ಪೂರ್ವಗ್ರಹ ವಿಮುಕ್ತವಾದ ಮನಸ್ಸಿನಿಂದ ಇರೋದಿಲ್ಲ. ಎಲ್ಲ ಸರ್ಕಾರಗಳಿಗೂ, ನನಗೆ ಯಾವ ಪಕ್ಷ ಅಂತ ಹೇಳ್ತಿಲ್ಲ, ಎಲ್ಲ ಸರ್ಕಾರಗಳಿಗೂ ತಮ್ಮದೇ ಒಂದು ಅಜೆಂಡಾ ಇರುತ್ತೆ, ತಮ್ಮದೇ ಒಂದು ಆಲೋಚನಾ ಕ್ರಮ ಇರುತ್ತೆ, ತಮ್ಮದೇ ಒಂದು ವೋಟ್ ಬ್ಯಾಂಕ್ ಇರುತ್ತೆ. ಇವೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ವಿವಾದವನ್ನು ಸರ್ಕಾರ ನೋಡುತ್ತೆ. ಹಾಗೆಯೇ ಆ ವಿವಾದವನ್ನು ಉಂಟು ಮಾಡುವವರು ಕೂಡ ಅವರು ಯಾವುದೋ ಒಂದು ಪಕ್ಷಕ್ಕೆ, ಅವರು ಯಾವುದೋ ಒಂದು ಪಂಥಕ್ಕೆ ಅವರು ಬದ್ಧವಾಗಿರ್ತಾರೆ. ಆದ್ದರಿಂದ ಅದು ವಿವಾದ ಮಾಡಬೇಕು ಅಂತ ವಿವಾದ ಮಾಡ್ದಂಗೆ ಕಾಣಿಸುತ್ತೆ ಎಷ್ಟೋ ಸಲ. ಆದರೆ ವಿವಾದಗಳಾಗಲಿ ಬಹಳ ದೊಡ್ಡದಲ್ಲ, ಆದರೆ ಇವೆಲ್ಲವನ್ನು ಒಂದು ಪೂರ್ವಗ್ರಹ ವಿಮುಕ್ತವಾದ ಮನಸ್ಸಿನಿಂದ ಸರ್ಕಾರ ಮತ್ತು ಸಾರ್ವಜನಿಕರು, ಸಮಾಜದ ಪ್ರಮುಖರು ಬಗೆಹರಿಸಬೇಕು. ಯಾರಿಗೂ ಅಸಮಾಧಾನ ಆಗದ ಹಾಗೆ, ಎಲ್ಲರನ್ನೂ ಒಳಗೊಳ್ಳುವ ಹಾಗೆ ದಸರಾ ನಡೆದಾಗ ಆ ದಸರಾ ಬಹಳ ಅದ್ಭುತವಾದ ದಸರಾ ಆಗುತ್ತೆ. ನನಗನ್ಸೋದು, ಸಮಾಜದ ಎಲ್ಲರನ್ನೂ ಒಳಗೊಳ್ಳಿಸಿಕೊಳ್ಳುವುದಕ್ಕೆ ಸಾಧ್ಯ ಆಗದೇ ಇದ್ದರೆ, ಭಿನ್ನಾಭಿಪ್ರಾಯಗಳೇ ದೊಡ್ಡವಾದರೆ, ಒಂದೊಂದು ಗುಂಪುಗಳು ಕೆರಳ್ತಾ ಇದ್ದರೆ ಆ ದಸರೆಯ ವೈಭವವಾಗಿ ಉಳಿಯೋದಿಲ್ಲ. ಆ ದೃಷ್ಟಿಯಿಂದ ಅದೊಂದು ಕಪ್ಪು ಚುಕ್ಕಿಯಾಗಿ ಉಳಿದು ಬಿಡುತ್ತೆ.
ಪ್ರೊಫೆಸರ್, ದಯವಿಟ್ಟು ಸಂಪರ್ಕದಲ್ಲಿರಿ. ಒಂದಷ್ಟು ಈ ಲೈವ್ ದೃಶ್ಯಗಳನ್ನ ನಾವೇನ್ ಗಮನಿಸ್ತಾ ಇದ್ದೀವಿ, ವಿಜಯ ಯಾತ್ರೆ, ಈ ಶಮಿ ಪೂಜೆಯ ನಂತರದಲ್ಲಿ ನಡೀತಾ ಇರುವ ವಿಜಯ ಯಾತ್ರೆಯ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ವಿ. ಇದು ಕೂಡ ಪಾರಂಪರಿಕ ಹಿನ್ನೆಲೆಯನ್ನ ಉಳ್ಳಂತಹ ವಿಚಾರ. ಹಿಂದೆಲ್ಲ ಅರಸರುಗಳು ಅಥವಾ ರಾಜರು ಯುದ್ಧ ಗೆದ್ದ ನಂತರದಲ್ಲಿ ತಮ್ಮ ಸೈನ್ಯದ ಜೊತೆಯಲ್ಲಿ ಹೋಗ್ತಾ ಇದ್ದ ಆ ವಿಜಯ ಯಾತ್ರೆ ಅಥವಾ ಮೆರವಣಿಗೆಯ ಸಾಂಕೇತಿಕ ಭಾಗವಾಗಿ ಇವತ್ತೂ ಕೂಡ ದಸರೆಯ ಆಚರಣೆಯ ಭಾಗವಾಗಿ ರಾಜರು, ಈಗಿರ್ತಕ್ಕಂಥ ಮೈಸೂರಿನ ರಾಜವಂಶಸ್ಥರು ಯದುವೀರವರು ವಿಜಯ ಯಾತ್ರೆಯನ್ನ ನಡೆಸ್ತಾ ಇರೋದು. ಪಟ್ಟದ ಕತ್ತಿಯನ್ನ ಕೂಡ ಮೆರವಣಿಗೆ ಸಾಗುವಂತಹ ಪಲ್ಲಕ್ಕಿಯಲ್ಲಿ ಇರಿಸಲಾಗುತ್ತೆ. ಇಲ್ಲಿ ರಾಜರಿಗೆ ಎಷ್ಟು ಮಾನ್ಯತೆಯೋ ಅಷ್ಟೇ ಮಾನ್ಯತೆ ಗೌರವವನ್ನ ಅವರ ಆಯುಧಗಳಿಗೂ ಕೂಡ ಕೊಡ್ಲಾಗುತ್ತೆ. ಇನ್ಫ್ಯಾಕ್ಟ್ ಅದಕ್ಕಿಂತ ಒಂದು ತೂಕ ಹೆಚ್ಚೇನೆ. ರಾಜರು ಗೌರವಕ್ಕೆ ಪಾತ್ರವಾದ್ರೆ ಅವರು ಬಳಸುವಂತಹ ಆಯುಧಗಳು, ಅವ್ರು ಬಳಸ್ತಾ ಇದ್ದಂತಹ ಆಯುಧಗಳು ಭಕ್ತಿ ಭಾವವನ್ನ ಒಳಗೊಂಡಂತೆ ಅದನ್ನ ಪೂಜನೀಯ ದೃಷ್ಟಿಯಲ್ಲಿ ಗಮನಿಸೋದು. ಅದರ ಭಾಗವಾಗಿ ನಾವು ಗಮನಿಸಿದ್ವಿ ಆಯುಧ ಪೂಜೆಯ ಸಂದರ್ಭದಲ್ಲಿ ಆಯುಧಗಳಿಗೆ ಪೂಜೆಯನ್ನ ಸಲ್ಲಿಕೆ ಮಾಡೋದು, ಅದೆಲ್ಲವನ್ನ ನಾವು ಗಮನಿಸಿದ್ವಿ. ಇದೀಗ ಆ ಎಲ್ಲ ಆಯುಧಗಳನ್ನ ಈ ವಿಜಯ ಯಾತ್ರೆಯ ಮೆರವಣಿಗೆಯ ಮೂಲಕ ಸಾಗಿಸಲಾಗ್ತಾ ಇದೆ. ವಿಶೇಷವಾದ ಪಲ್ಲಕ್ಕಿಯಲ್ಲಿ ಆಯುಧಗಳನ್ನ ಇಟ್ಟು, ಪಟ್ಟದ ಕತ್ತಿ ಸೇರಿದಂತೆ ವಿವಿಧ ಆಯುಧಗಳನ್ನ ಇಟ್ಟು ಮೆರವಣಿಗೆಯನ್ನ ಮಾಡಲಾಗ್ತಾ ಇದೆ. ಅದರ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಿ. ಮೈಸೂರಿನ ಅರಮನೆ ಆವರಣದಲ್ಲಿ ನಡೀತಾ ಇರತಕ್ಕಂಥ ವಿಜಯ ಯಾತ್ರೆಯ ನೇರ ಪ್ರಸಾರದ ದೃಶ್ಯಗಳು ಇವು. ಇನ್ನು ಸಂಜೆ 4 ಗಂಟೆ ನಂತರದಲ್ಲಿ ಜಂಬೂ ಸವಾರಿ ಇದ್ರೂ ಕೂಡ ಈಗ ಆಲ್ರೆಡಿ ನಾವು ಗಮನಿಸ್ತಾ ಇದ್ವಿ, ಮೈಸೂರಿನ ಅರಮನೆಯ ಆವರಣದಲ್ಲಿ ಜನಸಾಗರವೇ ಅಲ್ಲಿ ಮೇಳೈಸಿರೋದು, ಕಿಕ್ಕಿರಿದು ತುಂಬಿದ್ದಾರೆ ಜನ. ಹಾಗೆ ಎಷ್ಟೇ ಸಂಖ್ಯೆಯಲ್ಲಿ ಜನ ಬಂದರೂ ಕೂಡ ಅವರೆಲ್ಲರನ್ನ ನಿಯಂತ್ರಣ ಮಾಡಿ ಎಲ್ಲರಿಗೂ ಕೂಡ ಈ ಮೆರವಣಿಗೆ ಅಥವಾ ಜಂಬೂ ಸವಾರಿಯ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳುವ ಅವಶ್ಯಕ ವ್ಯವಸ್ಥೆಯನ್ನ ಮಾಡಿರೋದು ನಮ್ಮ ಪೊಲೀಸ್ ಇಲಾಖೆಯ ಹೆಗ್ಗಳಿಕೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಗಜಪಡೆಯ 3 ಆನೆಗಳು ಇದೀಗ ರಾಜಗಾಂಭೀರ್ಯದಿಂದ ನಡೀತಾ ಇರೋದು. ಅರ್ಧ ಅಲಂಕಾರ ಆಗಿದೆ. ಸಂಪೂರ್ಣವಾದ ಅಲಂಕಾರ ಆದ ನಂತರದಲ್ಲಿ ಈ ಗಜಪಡೆ, ಅದರಲ್ಲೂ ವಿಶೇಷವಾಗಿ abhimanyu ವಿನ ಮೇಲೆ ಅಂಬಾರಿಯನ್ನ ಕಟ್ಟೋ ಕಾರ್ಯ ಕೂಡ ಪ್ರಾರಂಭ ಆಗುತ್ತೆ. ಇನ್ನು 1 ಗಂಟೆ 1 ನಿಮಿಷಕ್ಕೆ ಸಲ್ಲುವ ಶುಭ ಲಗ್ನದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಂದಿ ಧ್ವಜಕ್ಕೆ ಪೂಜೆಯನ್ನ ನೆರವೇರಿಸಲಿದ್ದಾರೆ. ಅದಕ್ಕೆ ಬೇಕಾದ ಸಿದ್ಧತೆಯನ್ನ ಕೂಡ ಒಂದು ಬದಿಯಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ.